ಅಪ್ಪ ನಿನ್ನ ಸನ್ನಿಧಿಯಲ್ಲಿ ಎಂದೆಂದು ಆನಂದವೇ. ಅಪ್ಪ ನಿನ್ನ ಸನ್ನಿಧಿಯಲ್ಲಿ ಎಂದೆಂದು ಆನಂದವೇ. ಆನಂದ ಆನಂದ, ಎಂದೆಂದು ನಿನ್ನಲ್ಲಿ ಆನಂದವೇ. ಆನಂದ ಆನಂದ, ಎಂದೆಂದು ನಿನ್ನಲ್ಲಿ ಆನಂದವೇ ಅಪ್ಪ.
ಕರ್ತನಾದ ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು. ಈ ದಿನ ನಾವು ಧ್ಯಾನಿಸುವಂಥ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಆರನೆಯ ವಾಕ್ಯ. ನೀತಿಗೆ ಹಸಿದು ಬಾಯಾರಿದವರು ಧನ್ಯರು, ಅವರಿಗೆ ತೃಪ್ತಿಯಾಗುವುದು. ಪ್ರಿಯರೇ, ಎರಡು ರೀತಿಯಾದಂಥ ಬಾಯಾರಿಕೆಗಳಿದೆ. ಒಂದು ಧನಾತ್ಮಕವಾಗಿರುವಂಥ ಬಾಯಾರಿಕೆ, ಎರಡು ಋಣಾತ್ಮಕವಾಗಿರುವಂಥ ಬಾಯಾರಿಕೆ. ಋಣಾತ್ಮಕವಾಗಿರುವಂಥ ಬಾಯಾರಿಕೆ ಎಂದರೆ ಅದು ಕಳ್ಳತನ, ಹಣದಾಸೆ, ಮೋಸ, ವ್ಯಭಿಚಾರ, ಪರಸ್ತ್ರೀಯ ಆಸೆ, ಹೀಗೆ ಲೋಕಕ್ಕೆ ಸಂಬಂಧಪಟ್ಟಂಥ ಆಸೆಗಳು, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಶರೀರದ ಆಸೆ, ಈ ಇವುಗಳನ್ನು ಎಷ್ಟು ಅನುಭವಿಸಿದರೂ ಮನುಷ್ಯನಿಗೆ ತೃಪ್ತಿನೇ ಆಗುವುದಿಲ್ಲ. ಇವುಗಳು ಮನುಷ್ಯನನ್ನು ನಾಶನಕ್ಕೆ ನಡೆಸುವಂಥದ್ದಾಗಿದೆ. ಆದರೆ ಧನಾತ್ಮಕವಾಗಿರುವಂಥ ಬಾಯಾರಿಕೆ ಎಂದರೆ ಅದು ನೀತಿ, ನ್ಯಾಯ, ಸತ್ಯ ಮತ್ತು ಒಳ್ಳೆಯದನ್ನು ಆಸೆ ಪಡುವಂಥದ್ದಾಗಿದೆ. ಆದರೆ ಮನುಷ್ಯನ ಒಂದು ಪಾಪದ ನಿಮಿತ್ತವಾಗಿ ಒಳ್ಳೆಯದನ್ನು ಆಸೆ ಪಟ್ಟರೂ ಕೂಡ ಅದನ್ನು ನೆರವೇರಿಸದಂಥ ಒಂದು ಸ್ಥಿತಿಯಲ್ಲಿದ್ದಾನೆ. ಆದರೆ ಆ ಕೆಟ್ಟದನ್ನು ಮಾಡುವನಾಗಿದ್ದಾನೆ. ದೇವರ ಒಂದು ಮಾರ್ಗವೇನೆಂದರೆ ಈ ರೀತಿಯಾಗಿರುವಂಥ ಮನುಷ್ಯನು ತನ್ನನ್ನು ಯೇಸು ಕ್ರಿಸ್ತನಿಗೆ ಒಪ್ಪಿಸಿಕೊಡುವುದಾದರೆ ಯೇಸು ಕ್ರಿಸ್ತನ ರಕ್ತದಿಂದ ಪಾಪಗಳು ಪರಿಹಾರವಾಗಿ ಅವನಲ್ಲಿ ಹೊಸ ಜೀವ ಉಂಟಾಗುವಂಥದ್ದಾಗಿದೆ. ಈ ಹೊಸ ಜೀವ ಉಂಟಾಗುವಾಗ ದೇವರ ಒಂದು ಅನ್ಯೋನ್ಯತೆಯಲ್ಲಿ, ಪವಿತ್ರಾತ್ಮನ ಒಂದು ಸಾನ್ನಿಧ್ಯದಲ್ಲಿ, ಸಹಾಯದಲ್ಲಿ ನೀತಿಯನ್ನು ಒಂದು ಆಸೆ ಪಡುವಂಥ ಒಂದು ಸ್ಥಿತಿಗೆ ಮನುಷ್ಯನು ಬರ್ತಾನೆ. ಆಗ ಅವನು ಒಳ್ಳೆಯದನ್ನು ಮಾಡುವುದಕ್ಕೆ ಅವನಿಗೆ ಶಕ್ತಿ ಉಂಟಾಗ್ತದೆ. ಆದುದರಿಂದ ಪ್ರಿಯರೇ, ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು, ಆತನ ಶಿಲುಬೆಯ ಮರಣದಲ್ಲಿ, ಸಮಾಧಿ ಪುನರುತ್ಥಾನದಲ್ಲಿ ನಂಬಿಕೆ ಇಟ್ಟು, ನೀವು ಆ ಹೊಸ ಜೀವವನ್ನು ಹೊಂದಿಕೊಂಡು ಆ ನೀತಿಗಾಗಿ ನೀವು ದಾಹ ಪಡುವುದಾದರೆ ದೇವರು ನಿಮ್ಮನ್ನು ಕರುಣಿಸುವವನು ಮತ್ತು ನಿಮಗೆ ತೃಪ್ತಿಯನ್ನು ಕೊಡುವನು.